ಎಲ್ಲ ಗಣ್ಯರು ಕ್ರೀಡಾ ಜ್ಯೋತಿಯನ್ನು ಸ್ನೀಕರಿಸಿದ್ದಾರೆ ಇದು ಒಲಿಂಪಿಕ್ ಮಾದರಿ ಒಲಿಂಪಿಕ್ ನಲ್ಲಿ ಸದಾ ಬೆಟ್ಟ ಪ್ರಪಂಚದಲ್ಲಿ ಬೈಕು ಹಳ್ಳಿಯ ಕ್ರೀಡಾ ಉದ್ಘಾಟನಾ ಸಮಾರಂಭಕ್ಕೆ ನನ್ನ ಜೊತೆ ಹಾಸೀಲರಾಗಿರ್ತಕ್ಕಂಥ ಕ್ರೋಮಲ್ ನಿರ್ದೇಶಕರಾಗಿರ್ತಕ್ಕಂಥ ಈ ಭಾಗದ ಸಲುವಾಗಿರ್ತಕ್ಕಂಥ ಕಡದಲ್ಲಿ ನಾಗರಾಜ್ ಸರ್ ಅವರೇ ಅವರು ಸಿ ಡಿಸಿಸಿಗಳ ನಿರ್ದೇಶಕರಾಗಿರ್ತಕ್ಕಂಥ ವೆಪದೇವ್ ಸರ್ ಅವರೇ ಮತ್ತೂರ್ವ ಪೌರ್ಮ ನಿರ್ದೇಶನಾಗಿರ್ತಕ್ಕಂಥ ಬಿಳೆ ಮತ್ತೊಬ್ಬ ಸ್ನೇಹಿತರು ಮತ್ತು ಸ್ಥಳೀಯ ಆಗಿರ್ತಕ್ಕಂಥ ಎಲ್ಲ ಸಪ್ ಆಗಿರ್ತಕ್ಕಂಥ ನಮ್ಮ ಸುಂದರ್ ಹಾಗೂ ಯುವ ನಾಯಕರು ಮತ್ತು ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ನಮ್ಮ ಸುರೇಶ್ ಅವರೇ ಹಾಗೂ ಈ ಭಾಗದ ಮತ್ತೊಬ್ಬ ನಾಯಕರು ಮತ್ತು ವ್ಯಾಪಾರ ಬುದ್ಧಿಯಾಗಿರ್ತಕ್ಕಂಥ ನಮ್ಮ ಪ್ರಭಾಕರವರೇ ಹಾಗೂ ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಸದಾ ಅಸನ್ಮುಖಿಯಾಗಿ ಏನೋ ಮಾಡಬೇಕು ನಮ್ಮ ಪರ ಪ್ರಗಿರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಾಧಿಕಾರಿಗಳೇ ಹಾಗೂ ನಮ್ಮ ಲಕ್ಷ್ಮಣವರೇ ಹಾಗೂ ನಮ್ಮ ಅಶೋಕರೇ ನಮ್ಮ ಶಂಕರವರೇ ಈ ಭಾಗದ ಮುಖಂಡರು ಮತ್ತು ಕಂಟ್ರಾಕ್ಟರ್ ಆಗಿರ್ತಕ್ಕಂಥ ವರ್ಗಪ್ಪ ಅವರೇ ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮಿತ್ರರೇ ದಯವಿಟ್ಟು ಯಾರು ಬೇಕು ಸ್ವಲ್ಪ ಅಲ್ಲ ಪುಟಾಣಿ ಮಕ್ಕಳು ಇವತ್ತೇನು ನಿಮ್ಮ ಉತ್ಸಾಹದಿಂದ ಬಂದಿದ್ದೀರಿ ಆಟವನ್ನು ಆಡಬೇಕು ಗೆಲ್ಲಬೇಕು ನಮ್ಮ ಸ್ಕೂಲ್ ಫಸ್ಟ್ ಬೇಕು ಬರಬೇಕಂದಿದ್ದು ಬಂದಿದ್ದೀರಿ ನಾನು ಈ ಕ್ಷಮದಲ್ಲಿ ನಾವು ನೆರಳಲ್ಲಿದ್ದೀವಿ ನೀವು ಬಿಸ್ಲಲ್ಲಿದ್ದೀರಿ ನಾನು ಅದಕ್ಕೆ ಕ್ಷಮೆ ಕೇಳ್ತೀನಿ ನಾನು ಸೆಷನ್ನಿಂದ ಬರೋದು ಲೇಟ್ ಆಯಿತು ಟ್ರಾಫಿಕ್ ಸ್ವಲ್ಪ ಜಾಮಾ ಜಾಮ ಆಯಿತು ನನಗೆ ಇನ್ನೂ ಸ್ವಲ್ಪ ಬೇಗ ಬರ್ತಾ ಇದ್ದೆ ನಿಮಗೆ ಈ ಕಾರ್ಯಕ್ರಮ ತಡವಾಗಿ ಬಂದಲಿಕ್ಕೆ ನಿಮಗೆ ಮಕ್ಕಳಿಗೆ ಅವ್ರ ಶಾಸಕರಿಗೆ ಕ್ಷಮೆ ಕೇಳ್ತಾ ಇವತ್ತು ಉದ್ಘಾಟನೆಯನ್ನು ಮಾಡಲಿಕ್ಕೆ ನಾವೆಲ್ಲ ನಾಯಕರು ಸೇರಿ ಉದ್ಘಾಟನೆ ಇದ್ದೀವಿ ಇನ್ನೊಂದು ಶುಭ ಸುದ್ದಿ ಅಂತಂದರೆ ಈ ಭಾಗದಲ್ಲಿ ಹೈಸ್ಕೂಲು ಗೌರ್ಮೆಂಟ್ ಸ್ಕೂಲ್ ಇರಲಿಲ್ಲ ಇದು ಅದ್ರ ಫೈಟ್ ಮಾಡಿ ಫೈಟ್ ಮಾಡಿ ಫೈಟ್ ಮಾಡಿ ತುಂಬ ದೊಡ್ಡ ಫೈಟ್ ಮಾಡಿ ಇವತ್ತು ಹಂತಕ್ಕೆ ಲಾಸ್ಟ್ ಕೊನೆಗೆ ನಮ್ಮ ನಾವೇ ಫೈನಲ್ ಖುಷಿ ಆಗುತ್ತೆ ವಿಚಾರದಲ್ಲಿ ಯಾಕಂದ್ರೆ ತುಂಬ ರಾಜಕಾರಣಿಗಳು ಅಡ್ಡ ಬಂದರು ತುಂಬ ಜನ ಇದರಲ್ಲಿ ಪಾತ್ರದಾಗಿ ಹೈಸ್ಕೂಲ್ ಕೊಡಬಾರ್ದು ಇದಕ್ಕೆ ಮಾಡಬಾರ್ದು ಅನ್ನೋದು ತುಂಬ ಅಡ್ಡ ಹಾಕಿ ನನಗೆ ಅವಮಾನ ಕೂಡ ಪಡಿಸಿದ್ರು ಇವತ್ತು ಸೆಷನ್ನಲ್ಲಿ ಮಾನ್ಯ ಮಧು ಬಂಗಾರಪ್ಪ ಅಡ್ಡ ಹಾಕಿದ್ರು ಏನಂದ್ರೆ ಅನುದಾನ ಕಮ್ಮಿ ಇದೆ ಅಂತ ನಾನು ಮತ್ತೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಇವತ್ತು ನಮ್ಮ ನಂಗಲಿ ಇನ್ನು ತುಂಬಾ ಕೆಲವೇ ದೂರದಲ್ಲಿ ಇದೆಯಲ್ಲ ಬಿರೀ ಎರಡು ಕಿಲೋಮೀಟರ್ ಅಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತೇನು ನಮ್ಮ ಏನ ರೋಡಿಯಿಂದ ಸುಮಾರು ಒಂದು ಆರು ಕೊಟ್ಟೆಗಳ ಕಟ್ಟಿ ದೊಡ್ಡ ಸುಸೂತ್ರವಾಗಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ನ ಇದೇ ವಾರದಲ್ಲಿ ಸ್ಕೂಲ್ ವಿಸಿಟ್ ಮಾಡ್ಲಿಕ್ಕೆ ಬರ್ತಾ ಇದ್ದೀನಿ ಎಲ್ಲ ಮಕ್ಕಳು ಸಹ ನೆಕ್ಸ್ಟ್ ಒಂದು ಐ ಸ್ಕೂಲ್ ಅಲ್ಲೇ ಜಾಯ್ನ್ ಆಗ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ ಹೈ ಸ್ಕೂಲ್ ಜಾಯ್ನ್ ಆಗಿ ಈ ಹೋಬಳಿಯನ್ನ ಈ ಬೈರ್ಕರ್ ಹೋಬಳಿಯನ್ನ ತುಂಬಾ ಒಟ್ಟು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಿರೋ ಒಂದು ನಂಬಿಕೆ ನನಗಿದೆ ತಮ್ಮೆಲ್ಲರಿಗೂ ಗೊತ್ತಿರಲಿ ಇವತ್ತು ಯಾರ್ಯಾರು ಈ ಸ್ಕೂಲ್ ನಲ್ಲಿ ನಮ್ಮ ಕನ್ನಡ ಪಾಠಶಾಲೆಗಳಲ್ಲಿ ಓದಿರ್ತಕ್ಕಂಥವರು ಡಿ ಸಿಗಳು ಎಸ್ ಪಿಗಳು ಎಂ ಎಲ್ ಎಂ ಪಿಗಳು ಎಲ್ಲ ಆಗಿದ್ದಾರೆ ಯಾಕಂದ್ರೆ ಆ ಬಾಧೆ ಅವರು ಮಾತ್ರ ಗೊತ್ತಿರ್ತದೆ ಸೊ ಅದರಿಂದ ನಮ್ಮ ಕನ್ನಡವನ್ನು ಉಳಿಸಿ ಕನ್ನಡವನ್ನು ಬೆಳೆಸಿ ಅನ್ನ ಗಡಿ ನಾವೆಲ್ಲ ಇದೀವಿ ಸುಮಾರು ಸಾಕಷ್ಟು ಇದೇ ಭಾಗದಲ್ಲಿ ಕೂಡ ಸುಮಾರು ಹದಿನೆಂಟು ಸ್ಕೂಲ್ ಮುಚ್ಚುವಂತ ಸ್ಕೂಲ್ ಮಟ್ಟಕ್ಕೆ ಬಂದಿದೆ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದಂತ ಒಂದು ಕನ್ನಡ ಸರ್ಕಾರಕ್ಕೆ ಒಂದು ಆರ್ಡರ್ ಮಾಡಿ ಅದನ್ನು ಉಳಿಸ್ಕೆ ಉಳಿಸ್ಕಂತೀನಿ ಅಂತ ಸವಾಲು ನಾವೆಲ್ಲ ಸೇರಿ ಕನ್ನಡ ಶಾಲೆಗಳನ್ನು ಉಳಿಸ್ಬೇಕು ಕನ್ನಡವನ್ನು ಬೆಳೆಸಬೇಕು ಕನ್ನಡ ಮಕ್ಕಳನ್ನ ನಾವು ಕಾಪಾಡಬೇಕು ಅಂತ ಹೇಳ್ತಾ ಇವತ್ತು ಉದ್ಘಾಟನೆ ಕರೆದು ಇವತ್ತು ವಿಶೇಷವಾಗಿ ನಾವು ಬರಮಾಡ್ಕೊಂಡು ನಮ್ಮನ್ನ ನಿಮ್ಮನ್ನು ನೋಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ಥ್ಯಾಂಕ್ಸ್ ಹೇಳ್ತಾ ಎಲ್ಲಾ ಕ್ರೀಡಾಪಟು ಕೂಡ ಉತ್ಸಾಹದಿಂದ ಉತ್ಸಾಹದಿಂದ ಗೆಲ್ಲಬೇಕು ಇವತ್ತು ಗೆದ್ದು ನಿಮ್ಮ ನಿಮ್ಮ ಶಾಲೆಗಳಿಗೆ ಒಳ್ಳೆ ಕೀರ್ತಿಯನ್ನು ತರಬೇಕು ನಿಮ್ಮ ಟೀಚರ್ಸ್ಗೆ ಒಳ್ಳೆ ಕೀರ್ತಿಯನ್ನು ತರಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಮತ್ತೆ ವಾಪಸ್ ಮೂರು ಗಂಟೆಗೆಲ್ಲ ಜಾಯ್ನ್ ಆಗ್ಬೇಕು ಸೆಷನ್ಗೆ ನಾನು ಮಧ್ಯಾಹ್ನ ಮೂರು ಅವರ್ ನಾಲ್ಕು ಅವರ್ ಕೇಳ್ಕೊಂಡು ಬಂದಿದ್ದೀನಿ ಇವತ್ತು ಲಾಸ್ಟ್ ನಮಗೆ ಸೆಷನ್ ಅದರಿಂದ ವಾಪಸ್ ಹೋಗ್ಬೇಕನ್ನೋ ಕಾರಣಕ್ಕೋಸ್ಕರ ಮಕ್ಕಳಿಗೆ ಶ್ರಮೆ ಕೇಳುತ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಇದು ನಡೆಸತಕ್ಕಂಥ ನಮ್ಮ ಚನ್ನಪ್ಪ ಮತ್ತು ಅವರ ಟೀಮ್ಗೆ ಈ ಭಾಗದ ಎಲ್ಲ ಟೀಚರ್ಸ್ಗೂ ಮತ್ತು ನಮ್ಮ ಆರ್ ಪಿಗಳಿಗೆ ಮತ್ತು ನಮ್ಮ ಬಿ ಒ ವಿಶೇಷವಾಗಿ ನಾನು ಒಂದನ್ನು ತಿಳಿಸ್ತಾ ಅದೇ ರೀತಿ ನನ್ನ ಇದೇ ಸೋಮವಾರ ಕೂಡ ನಾನು ನಿಮ್ಮ ಜೊತೆ ಇಡೀ ಎಲ್ಲ ಶಿಕ್ಷಕರು ಒಂದರ ಜೊತೆ ಪೂರ್ವ ಸಭೆಗೆ ಮತ್ತೊಮ್ಮೆ ಹಾಜರಾಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ ನನ್ನ ಜೊತೆ ಸೇರಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ಸತ್ತು ನಾನು ಮಾತು ಮುಗಿಸ್ಕೊಡ್ತಾ ಇದ್ದೀನಿ ಜೈ ಜೈ ಕರ್ನಾಟಕ ಮಾತೆ